ಎಸ್, ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರೆ. ಅವರ ಉಳಿದ ಗ್ಯಾಂಗ್ನ ಸದಸ್ಯರನ್ನ ಎಲ್ಲೆಲ್ಲಿ ಶಿಫ್ಟ್ ಮಾಡ್ತಾರೆ ಅಂತ ನಾವಾಗಲೇ ಡೀಟೇಲ್ಸ್ ಗಮನಿಸಿದ್ವಿ. ಮೈಸೂರು ಜೈಲಿಗೆ ದರ್ಶನ್ ಗ್ಯಾಂಗ್ನ ಮೂವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಡಿ ಗ್ಯಾಂಗ್ನ ಶಿಫ್ಟ್ಗೂ ಮುನ್ನ ಈಗ ಮೈಸೂರು ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ದಿಕ್ಕಾಪಾಲಾಗ್ತಾ ಇದ್ದಾರೆ ಈಗ ದರ್ಶನ್ ಗ್ಯಾಂಗ್ನ ಸದಸ್ಯರು. ಎಲ್ಲ ಒಬ್ಬೊಬ್ಬರನ್ನ ಒಂದೊಂದು ಜೈಲಿಗೆ ಶಿಫ್ಟ್ ಮಾಡ್ತಿದ್ದಾರೆ. ಮೈಸೂರಿಗೆ ಮೂರನೇ ಆರೋಪಿ ಪವನ್, ನಾಲ್ಕನೇ ಆರೋಪಿ ರಾಘವೇಂದ್ರ ಮತ್ತು ಎ ಫೈವ್ ನಂದೀಶ್ ಶಿಫ್ಟ್ ಆಗ್ತಾ ಇರೋದು. ಆದ್ರೆ ಮೂವರನ್ನೂ ಕೂಡ ಪ್ರತ್ಯೇಕ ಬ್ಯಾರಕ್ನಲ್ಲಿಡುವಂತೆ ಸೂಚನೆ ಕೊಡಲಾಗಿದೆ. ಎಂಟುನೂರ ಐವತ್ತು ಕೈದಿಗಳಿದ್ದಾರೆ ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಈ ಮೂವರು ಆರೋಪಿಗಳೇನು ದರ್ಶನ್ ಗ್ಯಾಂಗ್ನ ಸದಸ್ಯರು, ಎಲ್ಲಿ ತರಿಸಲಾಗ್ತಾ ಇದೆ ಅವರನ್ನ? ಯಾವ ಕಾರಣಕ್ಕೂ ಮೂವರು ಒಟ್ಟಿಗಿರೋದು ಬೇಡ, ಮೂವರನ್ನ ಪ್ರತ್ಯೇಕ ಬ್ಯಾರಕ್ನಲ್ಲಿ ಇಡಿ ಎನ್ನುವ ಸೂಚನೆ ಹೋಗಿದೆ. ಮೈಸೂರು ಜೈಲು ಮುಖ್ಯಸ್ಥರಿಂದ ಹೋಗಿರುವ ಖಡಕ್ ಸೂಚನೆ ಇದು. ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ ಮೈಸೂರಿನಲ್ಲೂ ಕೂಡ.
ಕೊಲೆ ಕೇಸ್ನಲ್ಲಿ ಅಂಧರಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಬಿಂದಾಸ್ ಲೈಫ್ ಅನ್ನ ನಡೆಸ್ತಾ ಇದ್ದಂತ ನಟ ದರ್ಶನ್ ಅವರ ಸುದ್ದಿ ಬಿತ್ತರ ಆಗ್ತಿದ್ದಂತೆ ಕೂಡ ಈಗ ಸಂಪೂರ್ಣವಾದ ಡಿ ಗ್ಯಾಂಗ್ ಅನ್ನ ಛಿದ್ರ ಮಾಡಲಾಗಿದೆ. ಏನು ದರ್ಶನ್ ಅಂಡ್ ಗ್ಯಾಂಗ್ ನಲ್ಲಿದ್ದಂತಹ ಸದಸ್ಯರೇನಿದ್ರು ಅವ್ರನ್ನ ರಾಜ್ಯದ ವಿವಿಧ ಜಿಲ್ಲೆಗಳ ಜೈಲ್ಗಳಿಗೆ ಶಿಫ್ಟ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಬಳ್ಳಾರಿ ಜೈಲ್ಗೆ ದರ್ಶನ್ ಶಿಫ್ಟ್ ಆಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಉಳಿದ ಜೈಲ್ಗಳಿಗೂ ಕೂಡ ಇತರ ಸದಸ್ಯರನ್ನು ಕೂಡ ಶಿಫ್ಟ್ ಮಾಡಲಾಗ್ತಾ ಇದೆ. ಮೈಸೂರಿಗೂ ಕೂಡ ದರ್ಶನ್ ಅಂಡ್ ಗ್ಯಾಂಗ್ ಅಂದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ಇದ್ದಂತಹ ಪ್ರಮುಖ ಅಂದ್ರೆ ಆರೋಪಿಗಳೇನಿದ್ರು ಅದರಲ್ಲಿ ಮೂರು ಜನರನ್ನ ಮೈಸೂರಿನ ಈ ಒಂದು ಜೈಲ್ಗೆ ಶಿಫ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಮೈಸೂರು ಜೈಲಿನಲ್ಲೂ ಕೂಡ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ನೀವೀಗ ನೋಡ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳು ಕೂಡ ಮೈಸೂರಿನ ಕೇಂದ್ರ ಕಾರಾಗೃಹ ಏನಿದೆ ಕಾರಾಗೃಹದ ದೃಶ್ಯಾವಳಿಗಳು. ಈಗಾಗಲೇ ಕೂಡ ನಿನ್ನೆಯಿಂದನೂ ಕೂಡ ನಿನ್ನೆಯಷ್ಟೇ ಪೊಲೀಸರು ಜೈಲ್ ಮೇಲೆ ರೇಡ್ ಕೂಡ ಮಾಡಿದ್ರು. ಸರ್ಪ್ರೈಸ್ ವಿಸಿಟ್ ಅನ್ನ ಕೊಟ್ಟು ಜೈಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ಚೆಕ್ ಮಾಡಿದ್ರು. ಇನ್ನು ಮೈಸೂರು ಜೈಲಿಗೆ ಈಗ ನಟ ದರ್ಶನ್ ಗ್ಯಾಂಗ್ ನಲ್ಲಿ ಇರ್ತಕ್ಕಂಥ ಮೂರು ಆರೋಪಿಗಳು ಶಿಫ್ಟ್ ಆಗುವಂಥದ್ದು. ಅವರು ಏನೋ ಪವನ್ ಇರ್ಬೋದು, ರಾಘವೇಂದ್ರ ಇರ್ಬೋದು, ನಂದೀಶ್ ಇರ್ಬೋದು, ಈ ಮೂರು ಜನರನ್ನು ಕೂಡ ಮೈಸೂರಿನ ಕೇರ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಿಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಲಾಗಿದೆ. ಇವತ್ತಿನ ಫಾರ್ಮಾಲಿಟೀಸ್ಗಳೆಲ್ಲ ಮುಗಿದಾದ ನಂತರದಲ್ಲಿ ಅವರನ್ನ ಮೈಸೂರಿಗೆ ಕರ್ಕೊಂಡು ಬರಲಾಗುತ್ತೆ. ಇನ್ನು ಮೈಸೂರಿನ ಜೈಲಿನ ಬಗ್ಗೆ ನಾವು ಮಾತಾಡೋದೇ ಆದ್ರೂ ಕೂಡ ಈ ಒಂದು ಜೈಲಿನಲ್ಲಿ ಈಗಾಗಲೇ ಕೂಡ ಎಂಟುನೂರ ಐವತ್ತು ಕೈದಿಗಳಿದ್ದಾರೆ, ನಲವತ್ತು ಬ್ಯಾರಕ್ಗಳಿರ್ತಕ್ಕಂಥದ್ದು. ಈ ಒಂದು ಬ್ಯಾರಕ್ಗಳಲ್ಲಿ ಸಜಾ ಕೈದಿಗಳಿರ್ಬೋದು, ಅದೇ ರೀತಿಯಾಗಿ ವಿಚಾರಣಾಧೀನ ಕೈದಿಗಳಿರ್ಬೋದು, ಅವರೆಲ್ಲರೂ ಕೂಡ ಇರ್ತಾರೆ. ಬಹಳ ಮುಖ್ಯವಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಇದ್ದಂಥ ಸಂದರ್ಭದಲ್ಲಿ ಕೂಡ ಅಲ್ಲಿ ಅವ್ರಿಗೆ ರಾಜಾತಿಥ್ಯವನ್ನ ಕೊಡಲಾಗಿತ್ತು. ಎಲ್ಲರೂ ಕೂಡ ಒಂದೇ ಕಡೆಗಳು ಇರ್ತಾ ಇದ್ರು, ಅವರು ಮಾತಾಡ್ಲಿಕ್ಕೆ ಅವಕಾಶಗಳಾಗ್ತಾ ಇದ್ವು. ಈಗ ಆ ಒಂದು ಸುದ್ದಿ ಪ್ರಸಾರ ಆದ ಬೆನ್ನಲ್ಲೇ ಕೂಡ ಅಧಿಕಾರಿಗಳ ಮತ್ತೆ ಸಿಬ್ಬಂದಿಗಳ ತಲೆದಂಡ ಕೂಡ ಆಯಿತು. ಆ ನಂತರದಲ್ಲಿ ಈಗ ಅವರನ್ನ ಶಿಫ್ಟ್ ಮಾಡುವಂತ ಕೆಲಸಗಳಾಗ್ತಾ ಇದೆ. ಇಲ್ಲಿ ಮೂವರನ್ನ ಕರ್ತಾ ಇರ್ತಾರೆ.
ಅಲ್ಲಿ ಇದ್ದಂತಹ ಕೈದಿ ನಂಬರ್ ಏನಿತ್ತು ಅದು ಮತ್ತೊಮ್ಮೆ ಇಲ್ಲಿ ರಿವೀಲ್ ಆಗುತ್ತೆ. ಮತ್ತೆ ಹೊಸದಾಗಿ ಇಲ್ಲೂ ಕೂಡ ಕೈದಿ ನಂಬರ್ ಅನ್ನ ಕೊಡ್ತಾರೆ. ಮತ್ತೆ ಬರ್ತಕ್ಕಂತಹ ಮೂರು ಜನ ಆರೋಪಿಗಳೇನಿದ್ದಾರೆ ಪ್ರತ್ಯೇಕವಾದ ಬ್ಯಾರಕ್ಗಳಲ್ಲಿ ಇರಿಸಲಿಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಕಟ್ಟುನಿಟ್ಟಿನ ಸೂಚನೆಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಒಬ್ಬರಿಗೆ ಒಬ್ರು ಸಂಪರ್ಕವನ್ನ ಮಾಡಬಾರ್ದು, ಆ ರೀತಿಯಾಗಿ ನೋಡ್ಕೊಳ್ಬೇಕು ಅಂತೇಳಿ ಈಗಾಗಲೇ ಕೂಡ ಸೂಚನೆಯನ್ನು ಕೂಡ ಜೈಲ್ ಅಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಏನು ಮೈಸೂರು ಜೈಲಿಗೆ ಆ ಮೂರು ಜನ ಆರೋಪಿಗಳನ್ನ ಶಿಫ್ಟ್ ಮಾಡಲಾಗುತ್ತೆ. ಅದರ ಹಿನ್ನೆಲೆಯಲ್ಲಿ ಮೈಸೂರಿನ ಜೈಲು ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳು ಕೂಡ ಎಲ್ಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಬಹುಶಃ ಇವತ್ತು ಮಧ್ಯಾಹ್ನದ ನಂತರದಲ್ಲಿ ಬೆಂಗಳೂರಿನಿಂದ ಮೈಸೂರಿನತ್ತ ಕೈದಿಗಳನ್ನ ಶಿಫ್ಟ್ ಮಾಡೋ ಸಾಧ್ಯತೆಗಳಿದ್ದು, ಮೈಸೂರಿನಲ್ಲೂ ಕೂಡ ಜೈಲು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇನ್ನು ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೊಟ್ಟದರ ಎಫೆಕ್ಟ್ ಆಗಿ ಈಗ ಶಿವಮೊಗ್ಗ ಜೈಲಿಗೆ ಎಸ್ಪಿ ನೇತೃತ್ವದಲ್ಲಿ ದಿಢೀರ್ ದಾಳಿಯಾಗಿದೆ. ಎಲ್ಲ ಜೈಲುಗಳಲ್ಲೂ ಕೂಡ ಈಗ ನಿಗಾ ಇರಿಸಲಾಗ್ತಾ ಇದೆ. ಶಿವಮೊಗ್ಗದಲ್ಲೂ ಕೂಡ ದಾಳಿ ಆಯಿತು. ಪ್ರತಿ ಬ್ಯಾರಕ್ನಲ್ಲೂ ಕೂಡ ತಪಾಸಣೆ ನಡೆಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಶಿವಮೊಗ್ಗ ಜೈಲಿಗೆ ದರ್ಶನ್ ಗ್ಯಾಂಗ್ನ ಸದಸ್ಯರನ್ನು ಕೂಡ ಶಿಫ್ಟ್ ಮಾಡ್ತಿದ್ದಾರೆ. ಲಕ್ಷ್ಮಣ್ ಮತ್ತು ಜಗದೀಶ್ ಶಿಫ್ಟ್ ಆಗ್ತಿರೋದು. ಡಿ ಗ್ಯಾಂಗ್ ಬರೋ ಮುನ್ನ ಎಸ್ಪಿ ಮಿಥುನ್ ಕುಮಾರ್ ತಲಾಶ್ ನಡೆಸಿದ್ದಾರೆ. ಅಧಿಕಾರಿಗಳಿಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ ಶಿವಮೊಗ್ಗ ಎಸ್ಪಿ. ಪರಪ್ಪನ ಅಗ್ರಹಾರದಲ್ಲಾದಂತಹ ಅವಾಂತರ ಮತ್ತೆಲ್ಲೂ ಆಗಬಾರದು ಅನ್ನೋ ಮುನ್ನೆಚ್ಚರಿಕೆಯನ್ನು ವಹಿಸಲಾಗ್ತಾ ಇದೆ. ಎಲ್ಲೆಲ್ಲಿಗೆ ಈಗ ಶಿಫ್ಟ್ ಮಾಡಲಾಗ್ತಾ ಇದೆಯೋ ದರ್ಶನ್ ಗ್ಯಾಂಗ್ನ ಸದಸ್ಯರನ್ನ, ಆ ಜೈಲುಗಳ ಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಕೂಡ ನಿಗಾ ಇರಿಸಲಾಗ್ತಾ ಇದೆ. ಶಿವಮೊಗ್ಗದಲ್ಲಿ ಎಸ್ಪಿ ನೇತೃತ್ವದಲ್ಲಿ ಜೈಲಿಗೆ ದಿಢೀರ್ ದಾಳಿ ನಡೀತು. ಪ್ರತಿ ಬ್ಯಾರಕ್ನ ತಪಾಸಣೆ ನಡೆಸಿದ್ರು. ಲಕ್ಷ್ಮಣ್ ಮತ್ತು ಜಗದೀಶ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡು ಆರೋಪಿಗಳು ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲೂ ಎಲ್ಲ ತಲಾಶ್ ನಡೆಸಲಾಗಿದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.